ಗೋವಾ ರಾಜಧಾನಿ ಪಣಜಿಯಿಂದ ಸಿಂದಗಿ ಬಾಗಲಕೋಟೆ ಮಾರ್ಗವಾಗಿ ಕಲಬುರಗಿಗೆ KSRTC ಅಮೋಘ ವರ್ಷ ಎಂಬ ನಾನ್AC ಸ್ಲೀಪರ್ ಬಸ್ ಓಡಾಟ ಆರಂಭಗೊಂಡಿರುವುದು ಸಂತಸದ ಸಂಗತಿ. ಕಳೆದ ಹಲವು ದಶಕಗಳಿಂದ ಈ ಮಾರ್ಗಕ್ಕೆ ಸ್ಲೀಪರ್ ಬಸ್ ಸೌಲಭ್ಯವೇ ಇರಲಿಲ್ಲ. ಇದೀಗ ನಮ್ಮ ಮನವಿಗೆ ಸ್ಪಂದಿಸಿ ಗೋವಾಕ್ಕೆ ಈ ಹೊಸ ಬಸ್ ಓಡಾಟ ಆರಂಭಿಸಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ ಗೋವಾ ರಾಜ್ಯಾಧ್ಯಕ್ಷ ಡಾಕ್ಟರ್ ಸಿದ್ದಣ್ಣ ಮೇಟಿ ನುಡಿದರು. ಪಣಜಿಯಿಂದ ಕಲಬುರಗಿಗೆ ಕೆಎಸ್ಆರ್ಟಿಸಿಯ ಅಮೋಘ ವರ್ಷ ಎಂಬ ಹೊಸ ಬಸ್ ಓಡಾಟಕ್ಕೆ ಚಾಲನೆ ನೀಡಿ ಅವರು ಮಾತನಾಡುತ್ತಿದ್ದರು. ಪಣಜಿಯಿಂದ ಉತ್ತರ karnataka ಕ್ಕೆ ಅಮೋಘ ವರ್ಷ ಬಸ್ ಓಡಾಟ ಆರಂಭಗೊಂಡಂತೆಯೇ ಗೋವಾದ ವಿವಿಧ ಭಾಗಗಳಲ್ಲಿ ಹೆಚ್ಚಿನ ಕನ್ನಡಿಗರು ನೆಲೆಸಿದ್ದಾರೆ. ವಾಸ್ಕೋ, ಮಾಪ್ಸಾ, ಮಡಗಾಂವ್ ಭಾಗದಿಂದಲೂ ಈ ಅಮೋಘ ವರ್ಷ ಬಸ್ ಓಡಾಟ ಆರಂಭಗೊಳ್ಳುವಂತಾಗಲಿ ಎಂದರು.
ಎಲ್ಲ ಕನ್ನಡಿಗರಿಗೆ ಮತ್ತು ಗೋವಾದಲ್ಲಿರ್ತಕ್ಕಂಥ ವಾಸಿಸ್ತಕ್ಕಂಥ ಎಲ್ಲರಿಗೂ ಕೂಡ ಗುಲ್ಬರ್ಗಾದಲ್ಲಿ ನಾವು ಬಹಳಷ್ಟು ತಿರುಗಾಡಿ ನೋಡಿದಾಗ ಗುಲ್ಬರ್ಗಾ, ಸಿಂದಗಿ, ದೇವರಹಿಪ್ಪರಗಿ, ಮುದ್ದೇಬಿಹಾಳ, ಹುನಗುಂದು, ಬಾಗಲಕೋಟೆ, ಬೆಳಗಾವಿ ಮಾರ್ಗವಾಗಿ ಒಂದು ಬಸ್ಸಿನ ಅವಶ್ಯಕತೆ ಐತಂತೇಳಿ ನಮಗೆ ತಿಳಿದು ಬಂದಾಗ ನಾನು ವಿಭಾಗೀಯ ಅಧಿಕಾರಿಯಾದಂಥ MD ಅವರಾದಂಥ ರಾಜಪ್ಪ ಅವರಿಗೆ ಮತ್ತು ನಮ್ಮ ನಾರಾಯಣಪ್ಪ ಹಿರೇಕುರುಬರವರಿಗೆ ಒಂದು ವಿನಂತಿ ಮಾಡಿಕೊಂಡೆ. ಆ ವಿನಂತಿ ಪೂರ್ವಕವಾಗಿ ಅವರು ಹೇಳಿದರು, ಅಮೋಘ ವರ್ಷ ಅಂತ ಒಂದು ಹೊಸ ಬಸ್ಸುಗಳನ್ನು ಬರ್ತಾ ಇದ್ದಾವೆ. ಆ ಹೊಸ ಬಸ್ ಬಂದ ನಂತರ ನಾವು ನಿಮಗೆ ಅವಶ್ಯವಾಗಿ ಗೋವಾಕ್ಕೆ ನಾವು ಒಂದು ಬಸ್ಸು ಬಿಡುಗಡೆ ಬಿಡುವ ಮೂಲಕ ನಿಮ್ಮ ಮಾತಿಗೆ ನಾವು ತಕ್ಕಂತೆ ನಡೆದುಕೊಳ್ತೇವೆ ಅಂತೇಳಿ ಚುನಾವಣೆ ಪೂರ್ವವಾಗಿ ಅವರು ನಮಗೆ ಮಾತು ಕೊಟ್ಟಿದ್ದರು. ನಾರಾಯಣಪ್ಪ ಹಿರೇಕುರುಬರು ಅವರು ಬಿಜಾಪುರಲಿಂದ ಬಿಡುವಂತೇಳಿ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಅವ್ರಿಗೆ ಗುಲ್ಬರ್ಗ DC ಆಗಿರುವುದರಿಂದ ಅವರು ಗುಲ್ಬರ್ಗಾದಿಂದ ಅವ್ರ ಬಸ್ಸನ್ನು ತಮ್ಮ ಮಾತಿನ ತಕ್ಕಂತೆ ಅವ್ರ ಬಸ್ಸನ್ನು ಬಿಟ್ಟು ನಮ್ಮ ಗೋವಾ ರಾಜ್ಯಕ್ಕೆ ಕಳಿಸಿದ್ದಾರೆ. ಇಲ್ಲಿ ಇರ್ತಕ್ಕಂಥ ಎಲ್ಲ ವರ್ಷ ಇದು ಸದಾ ಹೆಚ್ಚಿನ ಹೆಚ್ಚಿನ ಒಂದು ಆದಾಯ ನಮ್ಮ ಗುಲ್ಬರ್ಗ ಡಿವಿಷನ್ಗೆ ಬರಲಿ ಅಂತ ಹೇಳಿ.
ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಮಾಪ್ಸಾ ಕನ್ನಡ ಸಂಘದ ಅಧ್ಯಕ್ಷ ಶಂಭು ಶೆಟ್ಟರ್ ಮಾತನಾಡಿ, ಈ ಬಸ್ ಓಡಾಟದಿಂದ ಗೋವಾದಲ್ಲಿ ನೆಲೆಸಿರುವ ಕನ್ನಡಿಗರಿಗೆ ಹೆಚ್ಚಿನ ಅನುಕೂಲವಾಗಲಿದೆ. ಗೋವಾದಲ್ಲಿ ಲಕ್ಷಾಂತರ ಕನ್ನಡಿಗರು ನೆಲೆಸಿದ್ದಾರೆ. ಕನ್ನಡಿಗರೆಲ್ಲ ಈ ಬಸ್ನ ಪ್ರಯೋಜನ ಪಡೆದುಕೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಗೋವಾ ಬಿಜೆಪಿ karnataka ಸೆಲ್ ದಕ್ಷಿಣ ಗೋವಾ ಕಾರ್ಯದರ್ಶಿ ರಾಜೇಶ್ ಶೆಟ್ಟಿ ಮಾತನಾಡಿ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸಿದ್ದಣ್ಣ ಮೇಟಿ ಅವರ ಪ್ರಯತ್ನದಿಂದ ಇಂದು ಈ ಅಮೋಘ ವರ್ಷ ಬಸ್ ಓಡಾಟ ಆರಂಭಗೊಂಡಿದೆ. ಇದೇ ರೀತಿ ನಮ್ಮ ಕನ್ನಡಿಗರೆಲ್ಲರ ಹೋರಾಟ ಮುಂದುವರಿಯಲಿ ಎಂದರು.
ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ಗೋವಾ ರಾಜ್ಯ ಗೌರವ ಕಾರ್ಯದರ್ಶಿ ನಾಗರಾಜ್ ಗೋಂದ್ಕರ್, ಕನ್ನಡ ಸಾಹಿತ್ಯ ಪರಿಷತ್ ಸಂಘ ಸಂಸ್ಥೆಗಳ ಪ್ರತಿನಿಧಿ ಪಡದಯ್ಯ ಹಿರೇಮಠ್, ಕನ್ನಡ ಸಾಹಿತ್ಯ ಪರಿಷತ್ ದಕ್ಷಿಣ ಗೋವಾ ಜಿಲ್ಲಾಧ್ಯಕ್ಷ ಪರಶುರಾಮ್ ಕಲಿವಾಳ್, ಸಾಲಸೇಟ್ ತಾಲೂಕಾಧ್ಯಕ್ಷ ಬಸವರಾಜ್ ಬನ್ನಿಕೊಪ್ಪ, ಪರವರಿ ಕನ್ನಡ ಸಂಘದ ಅಧ್ಯಕ್ಷ ಬಸವರಾಜ್ ಮೇಟಿ ಮತ್ತಿತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಗೋವಾ ರಾಜ್ಯ ಘಟಕದ ವತಿಯಿಂದ ಅಮೋಘ ವರ್ಷ ಬಸ್ ಚಾಲಕ ಮತ್ತು ನಿರ್ವಾಹಕರನ್ನ ಗೌರವಿಸಲಾಯಿತು. ಪ್ರಕಾಶ್ ಭಟ್, ಸತ್ಯಂ ನ್ಯೂಸ್, ಗೋವಾ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.